ಹಾ ಹೇಳಬೇಕು ಹೇಳು.
ಕತೆ ಹೇಳಲೇಬೇಕಾ? ತೊಂದರೆ ಇಲ್ಲ, ನಾನು ಕತೆ ಹೇಳ್ತೇನೆ.
ಹ್ಮ್
ಕತೆ ಹೇಳುವಾಗ ನಾನು ಹೇಳಿದ ಕಥೆಯಲ್ಲಿ ನೀವು ಸಿಕ್ಕಿ ಬಿದ್ದರೆ ನಾವು ಹೊಣೆಗಾರ ಅಲ್ಲ.
ಎಂತೆಂತ ಪ್ರಕರಣದಲ್ಲೇ ನಾ ಸಿಕ್ಕಿ ಬೀಳ್ಲಿಲ್ಲ, ನಿನ್ ಖಾತೆ ಒಳಗೆ ಸಿಕ್ಕಿ ಬೀಳುದ?
ಸರಿ ಆಯ್ತಾ, ತೊಂದರೆ ಇಲ್ಲ.
ಹೇಳು. ಹಾ,
ಕತೆ ಹೇಳುವಾಗ ಪಾತ್ರ ಇಟ್ಕೊಂಡೆ ನಾನು ಕತೆ ಹೇಳುವುದು.
ಒಳ್ಳೇದದು.
ನನ್ನ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ.
ಎರಡ ಬರ್ಲಿ.
ಹೌದು, ಒಬ್ಬ ಪೇಟೆಯವ, ಒಬ್ಬ ಹಳ್ಳಿಯವ.
ಹಾ ಹ್ಮ್ ನನ್ನ ಯೋಗ್ಯತೆಗೆ ನಾನು ಪೇಟೆಯವನೇ.
ನೀವು ಯಾವ ಪಾತ್ರ ಮಾಡ್ತೀರಿ ಹೇಳಿ? ನಾನೇ ಹಳ್ಳಿಯವ.
ಇರ್ಲಿ, ಶುರು ಮಾಡು.
ಶುರು ಮಾಡ್ಲಾ? ಪೇಟೆಯವರಾದಂತ ನೀವು ಬೇಸರ ಕಳೀಲಿಕ್ಕಾಗಿ ಹಳ್ಳಿ ಕಡೆಗೆ ಬಂದ್ರಿ, ಎಲ್ಲ ಕಡೆ ಸಂಚಾರ ಮಾಡಿದ್ರಿ.
ಹ್ಮ್ ಹ್ಮ್ ಸರಿ. ಹಾ ಹ್ಮ್
ನಿಮ್ಮ ದೇಹಕ್ಕೆ ಆಯಾಸ ಆಯಿತು. ವಿಶ್ರಾಂತಿ ಪಡಿಬೇಕೆನ್ನುವ ಕಾರಣಕ್ಕಾಗಿ ಹೀಗೆ ನೋಡುವಾಗ ಒಂದು ಮನೆ ಕಂಡಿತ್ತು.
ಹಾ ಹಾ ಸರಿ.
ಆ ಮನೆ ಪ್ರವೇಶ ಮಾಡಿದ್ರಿ. ಆ ಮನೆ ಬೇರೆ ಯಾರ ಮನೆ ಅಲ್ಲ, ನನ್ನ ಮನೆ.
ಹಾ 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 ಹಾ
ನೀವು ಬಂದಾಗ ನಿಮಗೆ ನಾನು ಉಪಚಾರ ಮಾಡಿದೆ. ಯಾವ ರೀತಿಯಲ್ಲಿ?
ಹಾ ನಾನು ಬಂದ್ಮೇಲೆ ಅಷ್ಟು ಮಾಡ್ಲೇಬೇಕು ನೀನು.
ಅತಿಥಿ ದೇವೋಭವ. ನಾಲ್ಕು ದಿವಸ ನಮ್ಮನೇಲಿ ನೀವು ಉಳ್ಕೊಂಡ್ರಿ.
ಸರಿ.
ನಾಲ್ಕನೇ ದಿವಸಕ್ಕೆ ನನಗೇನೋ ಕೆಲಸ ಉಂಟು ಅಂತ ನಾನು ಮನೆಯಿಂದ ಹೊರಗಡೆ ಹೋದೆ.
ಹ್ಮ್ ಹಾ
ತಿರುಗಿ ಬರುವಾಗ ನೀವು ಅಲ್ಲಿ ಇಲ್ಲ.
ಹಾ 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 ಹ್ಮ್
ಬಹುಶಃ ಪೇಟೆಗೆ ಬಂದ್ರು ಏನೋ. ಹಾಗೆ ನನಗೇನೋ ಸಾಮಗ್ರಿ ಬೇಕು ಅಂತ ಇಟ್ಟಂತ ಹಣ ಕೈ ಹಾಕ್ತೇನೆ, ನಾನಿಟ್ಟಂತ ನೂರು ಹೊನ್ನು ಇಲ್ಲ.
ಹ್ಮ್ ಹಾ ನೂರು ಹೊನ್ನು. ಹಾ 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 ಏನು ನಿನಗೆಂತ ಹುಚ್ಚ?
ಯಾರು ಕದ್ದವರು? ವಿಚಾರ ಮಾಡಿದೆ. ನನ್ನ ಹಣವನ್ನು ನಾನೇ ಕಳ್ತನ ಮಾಡ್ತೇನಾ ಅಲ್ವಾ?
ಹಾ ಹ್ಮ್ ಹಾ
ಆಗ ಗೊತ್ತಾಯ್ತು, ಕಳ್ತನ ಮಾಡಿದ್ ಬೇರೆ ಯಾರು ಅಲ್ಲ, ನೀವೇ.
ಹಾ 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 ಹಾ
ನಿಮ್ಮ ಹುಡ್ಕೊಂಡು ನಾನು ಪೇಟೆಗೆ ಬಂದೆ.
ಹಾ ಹಾ
ಬಂದು ನೋಡುವಾಗ ಒಂದು ಗೂಡಂಗಡಿ ಹಿಂದೆ ಅಲ್ಲಿ ಕೂತು ನೀವು ಕುಡಿತಾ ಇದ್ರಿ.
ಹಾ ಎಂತದ
ಬೊಂಡ ಅಂದ್ರಪ್ಪ ಕೇಳಿದ್ರೆ.
ಕೇಳ್ರ ಬಂಡ ಅಲ್ಲ, ಬೊಂಡ್ವೇರ ಕುಣಿತಿದ್ದದ.
ಸರಿ, ನಿಮ್ಮಲ್ಲಿ ಕೇಳಿದೆ ನಾನು, ಸ್ವಾಮಿ ನೀವು ಹಳ್ಳಿಗೆ ಬಂದದ್ದು ಹೌದಾ?
ಹಾ ಹಾ ಹೌದು.
ತಿರುಗಾಟ ಮಾಡಿದ್ದು ಹೌದಾ?
ಹೌದಾ?
ನಮ್ಮನೆ ಬಂದದ್ದು ಹೌದಾ?
ಹೌದಾ?
ನಾಲ್ಕು ದಿವಸ ಉಳ್ಕೊಂಡದ್ದು ಹೌದಾ?
ಹೌದು.
ಬರುವಾಗ ನೂರು ಒಂದು ಕತ್ಕೊಂಡು ಬಂದದ್ದು ಹೌದಾ?
ಹೌದು.
ಕೊಡಿ.
ಇಲ್ಲಿ ಹೇಕತಿಂದೆಲ್ಲ ಖಾತೆ ಹೇಳ್ಕೊಂಡು ಆಯ್ತಾ, ಈಗ ನೂರು ಹೊನ್ನು ಕೊಡಿ.
ಹೌದು, ನೀವೇ ಕತ್ಕೊಂಡು ಬಂದದ್ದು.
ಯಾರು ಕತ್ಕೊಂಡು ಬಂದದ್ದ? ನೀ ಯಾ ಯಾರಿಗೆ ಹೇಳುದು ನೀನು?
ಕತೆ ಅಲ್ಲ, ಜೀವನ ಇದು.
ಖಾತೆ ಎಲ್ಲ ಮುರಿದು ಬಿಡು.
ಇದು ಬೇಕೇ.
ಅಮ್ಮಂದ್ರು ಅಯ್ಯಪ್ಪ, ಅಮ್ಮಂದ್ರು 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 ಅಯ್ಯಪ್ಪ.
ಗಂಗಾ ಮಾತೆಗೆ ನಮೋ ನಮಃ.
ಒಳ್ಳೇದಾಗ್ಲಿ.
ಸ್ವಾಮಿ, ನಿಮ್ಮಲ್ಲಿ ನ್ಯಾಯ ಇಲ್ಲ, ನ್ಯಾಯ ಇಲ್ಲ.
ಎಂತ ಗಲಾಟೆ ನಿಮ್ಮದು?
ಏ
ನೋಡು, ಇಲ್ಲಿರುವವ ನ್ಯಾಯಮೂರ್ತಿ.
ನ್ಯಾಯ ಕೊಡ್ತೀರಾ?
ಕೊಡೋಣ ಹೇಳು.
ನಾನು ಹಳ್ಳಿಯವ, ನನಗೆ ಅನ್ಯಾಯ ಆಗಿದೆ.
ಒಳ್ಳೇದು ಒಳ್ಳೇದು ಒಳ್ಳೇದು
ಪೇಟೆಯವರವರು, ಅವರು ಅಮ್ಮನ ನಮ್ಮನೆಗೆ ಬಂದರು.
ಒಳ್ಳೇದು ಒಳ್ಳೇದು ಒಳ್ಳೇದು
ನಾನು ಉಪಚಾರ ಮಾಡಿದೆ. ನಾಲ್ಕು ದಿವಸ ಉಳ್ಕೊಂಡ್ರು. ನಾಲ್ಕನೇ ದಿವಸಕ್ಕೆ ನಾನಿಟ್ಟಂತ ನೂರು ಹೊಂದು ಕತ್ಕೊಂಡು ಪೇಟೆಗೆ ಬಂದ್ರು.
ಒಳ್ಳೇದು.
ನಾನು ಶ್ರಮ ಪಟ್ಟಿದ್ದಮ್ಮ, ಕೇಳಿದ್ರು ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ.
ಹೋಗಿ ಕೇಳ್ಬೇಕಾಗಿತ್ತು.
ಇದು ನ್ಯಾಯವ ಅಮ್ಮ?
ಇದು ಕೊಡುದಿಲ್ಲ.
ಹೌದು.
ಅನ್ಯಾಯ.
ಅದ ಅದು ಅಮ್ಮ ಕತೆ, ಅಮ್ಮ ಕತೆ.
ನೋಡಿ, ನಿನ್ ಕತೆ ಕೇಳಲಿಕ್ಕೆಲ್ಲ ಪುರ್ಸೊತ್ತಿಲ್ಲ ಇಲ್ಲಿ. ನೀ ತಗೊಂಡದ್ದು ಹೌದಾ?
ಆ ಹಾ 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 ಹಾ.
ಅವ್ರ ಮನೆಗೆ ಹೋದದ್ದು ಹೌದಾ? ನೂರು ಒಂದು ಹೌದಾ? ಕೊಡು ಮತ್ತೆ.
ಅಯ್ಯೋ, ಅಮ್ಮ ಹೇಳಿದ್ಮೇಲೆ ಮುಗೀತೆ.
ನೂರ್ಕೊಡು ನೂರ್ಕೊಡು.
ಅಮ್ಮ ಹೇಳ್ ಅಮ್ಮ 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 ಹೇಳಿದ್ಮೇಲೆ ಮುಗೀತೆ.
ದಾರಿ ಮೇಲೆ ನನ್ನ ಕತೆ ಕೇಳ್ತೀಯಲ್ಲ, ನನ್ನ ಕತೆ ಕೇಳಿದ್ರೆ ಹೀಗೆ ಆಗುದು. ಬರಲ್ಲ. ಮೋಯಿ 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 ಮೋಯಿ,
ನೀನ ಬೋಜ ಬೋಜ ಅಮ್ಮ ಕೊಟ್ಟೆ ಕೊಟ್ಟೆ ಅಮ್ಮ ಕೊಟ್ಟೆ.
ಏನಪ್ಪ ನಿನಗೆ ನ್ಯಾಯ?
ನ್ಯಾಯ ಸಿಕ್ತು.
ನಾ ನಾನು ಸಂಭ್ರಮ ಅವಸರದಲ್ಲಿದ್ದೇನೆ.
ಹಾಗೆ ನಾನೇ ಸಂತೋಷದಲ್ಲಿದ್ದೇವೆ. ನಮ್ಮಲ್ಲಿ ನಿಶ್ಚಿತಾರ್ಥ ಕಾರ್ಯಕ್ರಮ, ನನ್ನ ತಮ್ಮ ಬರುವ ಸಮಯ ಆಯ್ತು.
ಮತ್ತೆ.
ಬರ್ಲಿ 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 ಬರ್ಲಿ.
ಅಮ್ಮ.
ಈ ಲೋಕ ಜೀವರ ಬಂಡಿ ಆ ದೇವನಿದರ ಕೊಂಡಿ.